ಬೆಳಗ್ಗೆ ಪಿಂಜರಾಪೋಲು ರಸ್ತೆಯಲ್ಲಿ ಹೋಗಬೇಕಾದಂಥ ಸಂದರ್ಭದಲ್ಲಿ ಅಲ್ಲೊಂದು ಪಾರ್ಕಿಂಗಿಗೆ ರಶೀತಿ ಹಿಡ್ಕೊಂಡು ನಿಂತಿರೋದನ್ನು ಶುಲ್ಕ ವಸೂಲಾತಿ ಮಾಡ್ತಾ ಇದ್ದಿದ್ದನ್ನು ಗಮನಿಸ್ದೆ ನಾನು ಮೈಸೂರು ನಗರದೊಳಗೆ ಅದು ಬೆಟ್ಟದ ಪಾದದಲ್ಲಿ ಅದು ಪಿಂಜರಾಪೋಲ್ ಹತ್ರ ಈ ರೀತಿ ಯಾರು ಮಾಡ್ತಾ ಇರೋದು ಅಂತ ಹೇಳಿ ನಾನು ಆಮೇಲೆ ತಹಶೀಲ್ದಾರ್ ಮೈಸೂರಿನ ತಹಶೀಲ್ದಾರ್ ಅವ್ರಿಗೆ ಬೆಟ್ಟದ ಪಿ ಡಿ ಓಗೆ ಹಾಗೇ ಕೃಷ್ಣರಾಜ ಕ್ಷೇತ್ರದ ಪೊಲೀಸಿನ ಇನ್ಸ್ಪೆಕ್ಟರ್ ಮೂರು ಜನಕ್ಕೆ ಮಾತಾಡಿದೆ ಮಾತನಾಡಿ ಗಮನಕ್ಕೆ ತಂದಿದ್ದರು ಮೊನ್ನೆದು ತಹಶೀಲ್ದಾರ್ ಹೇಳ್ತಾರೆ ನಾವು ಆ ಥರ ಯಾರಿಗೂ ಟೆಂಡರ್ ಕೊಟ್ಟಿಲ್ಲ ಅದು ನಗರದ ಪ್ರದೇಶದ ಒಳಗೆ ಕೊಟ್ಟಿಲ್ಲ ಎರಡನೇದು ಪಿ ಡಿಒ ಬೆಟ್ಟದ ಪಾದದಲ್ಲಿ ವಸೂಲಿ ಮಾಡೋಕ್ಕೆ ಹೇಳಿಲ್ಲ ಅನ್ನುವಂಥದ್ದು ಅಂದರೆ ಎರಡೂ ಅಲ್ಲದೆ ಇದ್ದಮೇಲೆ ಕೆ ಕೆ ಆರ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಮಾತಾಡಿ ಅದು ಯಾರು ಆ ಥರ ವಸೂಲಿ ಮಾಡ್ತಾ ಇದ್ದಾರೆ ಏನಾಗಿದೆ ನೋಡಿಕೊಂಡು ಕೇಸನ್ನು ದಾಖಲಿಸಬೇಕು ಅನ್ನೋದನ್ನು ಆಗ್ರಹವನ್ನು ಮಾಡಿದ್ದೀನಿ ಒಂದು ಗಮನಕ್ಕೆ ಬರ್ತಾ ಇರೋದೇನೆಂದರೆ ಆಷಾಢ ಶುಕ್ರವಾರ ಶನಿವಾರ ಭಾನುವಾರ ಪ್ರವಾಸಿಗರು ಜಾಸ್ತಿ ಬರ್ತಾರೆ ಬೆಟ್ಟ ಹತ್ತಾರೆ ಮೆಟ್ಲೆ ಮೇಲೆ ಹೋಗ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಅನುಕೂಲ ಮಾಡಿಕೊಡಬೇಕಾದಂಥ ಜಾಗದಲ್ಲಿರುವವರು ನಾವು ವಸೂಲಿಗಿಳಿದಿರೋದು ಭಾಳ ಬೇಸರದ ಸಂಗತಿ ಅಂದರೆ ಜನಕ್ಕೆ ಮೋಸ ಮಾಡಿದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದು ಪೊಲೀಸರು ಮೈಸೂರು ನಗರದ ಪೊಲೀಸರು ನಮ್ಮನ್ನು ಏನೂ ಮಾಡೋದಿಲ್ಲ ಅನ್ನುವಂಥ ಏನು ಭಯನೇ ಇಲ್ಲದೆ ಇವತ್ತು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅನ್ನಿಸ್ತಾ ಇದೆ ಯಾರಿಗೊಮ್ಮಿ ಬೀಸ್ತಾರೆ ಕಳ್ತನ ಆಗುತ್ತೆ ಇದೆಲ್ಲವೂ ನಡೀತಾ ಇರುವಂಥ ಸಂದರ್ಭದಲ್ಲಿ ಅದಾದರೂ ಗೊತ್ತಾಗಲ್ಲ ಏನೋ ದ್ವೇಷ ಅನ್ಕೋಬೋದು ಇದು ಹೆಂಗೆ ಇದಕ್ಕೆ ಬ್ಯಾರಿಕೇಡ್ ಹಾಕ್ತಾರೆ ಬ್ಯಾರಿಕೇಡ್ ಹತ್ರ ನಿಂತಿರ್ತಾರೆ ಅದು ವಸೂಲಾತಿ ಆಗೋದು ಪೊಲೀಸಿಗೆ ಗೊತ್ತೇ ಆಗೋಲ್ಲ ಅನ್ನೋದು ನಾವು ನಂಬೋದಾದರೂ ಹೆಂಗೆ ಅದು ಜಿಲ್ಲಾಧಿಕಾರಿಗೆ ಗೊತ್ತಿಲ್ವ ಜಿಲ್ಲಾಧಿಕಾರಿ ಅವರು ರೌಂಡ್ ಹೊಡಿಯಲ್ವ ಏನಕ್ಕೆ ಈ ಥರ ಮೈಸೂರು ನಗರದಲ್ಲಿ ಈ ಥರದ ಅವ್ಯವಹಾರದ ಪ್ರವಾಸಿಗರಿಗೆ ಅಥವಾ ಸಾರ್ವಜನಿಕರಿಗೆ ಸುಲಿಗೆ ಶೋಷಣೆ ಮಾಡುವಂಥದ್ದು ಯಾಕಿಲ್ಲ ಆಗ್ತಿದೆ ಅನ್ನೋದು ಯಕ್ಷಪ್ರಶ್ನೆ ಆಗಿದೆ ಈಗಾಗಲೇ ಅರಮನೆ ಸುತ್ತಮುತ್ತ ಮೈಸೂರು ಪಾಕ್ ಅಂತೇಳಿ ಯಾವುದೋ ಬ್ರ್ಯಾಂಡ್ ಇಲ್ಲದೆ ಇರುವ ಮೈಸೂರು ಪಾಕನ್ನು ಇದೇ ಮೈಸೂರು ಪಾಕು ಅಂತೇಳಿ ಇರುವಂಥದ್ದನ್ನು ನಾವು ಗಮನಿಸಿ ಆ ವಿಷಯವನ್ನು ಪೊಲೀಸರಿಗೆ ನಾನು ಹೇಳಿದ್ದೀನಿ ಅರಮನೆ ಎರಡೂ ಭಾಗದಲ್ಲಿ ಮೈಸೂರು ಪಾಕಿದ್ದು ಮೈಸೂರು ಭಾಗಿದ್ದು ಭಾಳ ಸ್ಪೆಷಲ್ ಸ್ವೀಟು ಅಂತೇಳಿ ಯಾರು ಮಾಡಿದ್ದಾರೆ ಯಾವತ್ತು ಮಾಡಿದ್ದಾರೆ ಯಾವ ಕಂಪ್ನಿ ತಯಾರು ಮಾಡಿದ್ದಾರೆ ಎಷ್ಟು ಗ್ರಾಮು ಸರ್ಟಿಫಿಕೇಟ್ ಇದೆಯಾ ಏನೂ ಇಲ್ಲ ಅದಕ್ಕೆ ಏನು ನಂದಿನಿಂದ ಅಂದರೆ ನಂದಿನದು ಅಲ್ಲ ಅಂದರೆ ಪ್ರವಾಸಿಗರಿಗೆ ಶೋಷಣೆ ಆಗ್ತಿದೆ ನನಗನ್ಸುತ್ತೆ ಇವತ್ತಿನ ಪಾರ್ಕಿಂಗ್ ವಿಷಯದಲ್ಲಿ ಪೊಲೀಸರ ಗಮನಕ್ಕೆ ಬಾರದೆ ಇರೋದಿಲ್ಲ ಪೊಲೀಸರು ಇನ್ನೊಂದಷ್ಟು ಈ ಥರದ್ದೆಲ್ಲ ಅಕ್ರಮಗಳಿಗೆ ಕಡಿವಾಣ ಹಾಕಬೇಕು ಅದೇ ಆಶ್ಚರ್ಯ ನಾನು ಅದನ್ನೇ ಹೇಳಿಕೊಟ್ಟಿದ್ದು ಪೊಲೀಸ್ ಇಲಾಖೆಯ ಬ್ಯಾರಿಕೇಡ್ಗಳನ್ನ ಮಧ್ಯೆ ನಿಂತ್ಕೊಂಡು ವಸೂಲಿ ನಡೀತಾ ಇದೆ ದಂಧೆ ನಡೀತಾ ಇದೆ ಇದು ಪ್ರವಾಸಿಗರಿಗೆ ಶೋಷಣೆ ಆಗ್ತಾ ಇದೆ ಸಾರ್ವಜನಿಕರಿಗೆ ಶೋಷಣೆ ಆಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಂಥ ರಶೀದಿ ಪುಸ್ತಕವನ್ನು ನಾನು ತರಿಸಿ ಇದಕ್ಕೆ ಇದೇಂಗೆ ರಶೀದಿ ಪುಸ್ತಕ ಇಲ್ಲಿ ಬೆಟ್ಟದ ಬಾದ ಅಂತಿದೆ ಈ ಬೆಟ್ಟದ ಬಾದಾನೂ ಇಲ್ಲ ಇದು ಚಾಮುಂಡಿ ಬೆಟ್ಟ ಅಂತ ಇದೆ ಇದು ಇದನ್ನು ಮೈಸೂರು ಈ ಭಾಗದಲ್ಲಿ ಕೊಡ್ತಾ ಇರೋದು ಎಷ್ಟು ಮಟ್ಟಕ್ಕೆ ಸರಿ ನಾನು ಇವಾಗ ಇದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಧಿಕಾರಿಗೆ ದೂರವಾಣಿ ಮುಖಾಂತರ ಮಾತನಾಡಿದ್ದೀನಿ ಅದು ಸಂಬಂಧಪಟ್ಟಂಥ ಯಾರು ಅದನ್ನು ಮಾಡ್ತಿದ್ದಾರೆ ಅವ್ರ ಮತ್ತೆ ಕ್ರಿಮಿನಲ್ ಕೇಸನ್ನು ದಾಖಲಿಸಬೇಕು ಮೈಸೂರು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಪದೇ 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 ಮುಜುಗರಕ್ಕೆ ಸಿಗಾಕೊಳ್ಳೋಂಗಾಗ್ತಾ ಇದೆ ಇದನ್ನೆಲ್ಲವನ್ನೂ ಜಿಲ್ಲಾಧಿ ಜಿಲ್ಲಾಡಳಿತ ತಡೆಗಟ್ಟಬೇಕು ಅಂತ ನಿಮ್ಮ ಮೂಲಕ ಆಗ್ರಹವನ್ನು ಮಾಡ ಇಲ್ಲ ಶಾಸಕರ ಕಾರ್ ತಡೆದು ಕೇಳಲಿಲ್ಲ ನಾನು ಹೋಗ್ಬೇಕಾದ್ರೆ ಒಂದು ಕಾರ್ ಅಡ್ಡ ನಿಲ್ಲಿಸಿದ್ರು ಆವಾಗ ಗೊತ್ತಾಯ್ತು ನನಗೆ ಏನಪ್ಪ ಇದು ಇಲ್ಲಿ ಯಾಕೆ ತಡೀತಾ ಇದೆಯಾ ಯಾರು ನೀವು ಇಲ್ಲಿ ಏನು ಇಲ್ಲಿ ಟೆಂಡರ್ ತೊಗೊಂಡಿದ್ದೀವಿ ಎಲ್ಲಿ ಟೆಂಡರ್ ಪ್ರೋಸೆಸ್ ಯಾವಾಗ ಆಗಿದ್ದು ಟೆಂಡರು ಮೈಸೂರು ನಗರದೊಳಗೆ ಪಾರ್ಕಿಂಗ್ ಟೆಂಡರ್ ಕೊಟ್ಟವ್ರು ಯಾರು ಅನ್ನುವಂಥದ್ದನ್ನು ಪ್ರಶ್ನೆ ಮಾಡ್ಲಾಗೆ ಇಷ್ಟು ಸಂಗತಿಗಳು ಹೊರಗೆ ಬರ್ತದೆ ಅದು ಮೈಸೂರು ನಗರದ ಚಾಮುಂಡಿ ಬೆಟ್ಟದ ಪಾದ ನಮ್ಮ ಕ್ಷೇತ್ರ ಅದು ನಮಗೆ ದತ್ತನಗರ ಪಿಂಜರಾಪೋಲೆಲ್ಲ ನಮ್ಮ ಕ್ಷೇತ್ರದೊಳಗೆ ಬರಬೇಕು ಮೈಸೂರು ನಗರದಲ್ಲಿ ಆ ಥರದ್ದು ಎಲ್ಲಿದೆ ಅದರಲ್ಲೂ ಬೆಡ್ಗೀ ಇದು ರಶೀದಿ ಪುಸ್ತಕ ಇಟ್ಕೊಂಡು ಪಿಂಜರಾಪೌಲಲ್ಲಿ ವಸೂಲಿ ಮಾಡ್ತಾರೆ ಅಂದರೆ ಇದಕ್ಕೇನು ಹೇಳ್ಬೇಕು ಅಲ್ಲ ಅದೇ ಇದು ಒಂದು ಷಡ್ಯಂತ್ರ ಏನೋ ಗೊತ್ತಿಲ್ಲ ಪ್ರಭಾವಿಗಳೇ ಅವರು ಪ್ರಭಾವಿಗಳಿದ್ದರೂ ಜಿಲ್ಲಾಡಳಿತದ ಮುಂದೆ ಸರ್ಕಾರದ ಮುಂದೆ ಯಾರೂ ಆಗಬಾರ್ದು ಪೊಲೀಸರ ಗಮನಕ್ಕೆ ಬರೆದು ಆಗಕ್ಕೆ ಸಾಧ್ಯನೇ ಇಲ್ಲ ಇದು ಪೊಲೀಸರ ಗಮನಕ್ಕೆ ಬಂದೇ ಇರುತ್ತೆ ಆಗಾಗ ಪೊಲೀಸರು ಕಂಡ್ರೆ ಅವ್ರಿಗೆ ಭಯ ಇಲ್ಲ ಅನ್ನುವಂಥದ್ದನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಮೈಸೂರು ನಗರದ ಕಮಿಷ್ನರು ಡಿ ಸಿ ಪಿ ಎಲ್ಲ ಇದಕ್ಕೆ ಸ್ವಲ್ಪ ನನಗನ್ಸುತ್ತೆ ಹೆಚ್ಚು ವಿಜಿಲೆಂಟಾಗಿ ಇರಬೇಕು ಅಂತ ನಿಮ್ಮ ಮುಖ ಆಗ್ರಹವನ್ನು ಮಾಡ್ತೀನಿ